ಒಂದು ಕಡೆಯಲ್ಲಿ ಈ ಪಂಚ ಗ್ಯಾರಂಟಿಗಳು ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಬಹುದು ಎನ್ನುವಂಥ ಲೆಕ್ಕಾಚಾರ ಇದೆ. ಕಾದ್ ನೋಡ್ಬೇಕಾಗತ್ತೆ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ. ಇನ್ನು ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಪಟ್ಟಿ ಎಷ್ಟಿದೆ? ಬಿಜೆಪಿ ಪಕ್ಷದಿಂದ ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿಯಲ್ಲೂ ಕೂಡ ಒಂದಷ್ಟು ಆಕಾಂಕ್ಷಿಗಳು ಇದ್ದಾರೆ. ಈಗಾಗಲೇ ತೆರೆಮರೆಯಲ್ಲಿ ಲಾಬಿ ನಡೆಸೋಕೆ ಶುರು ಮಾಡಿದ್ದಾರೆ ಬಿಜೆಪಿಯ ಸಂಭಾವ್ಯ ಅಭ್ಯರ್ಥಿಗಳು. ಹಾಗೇನೆ ಟಿಕೆಟ್ಗಾಗಿ ಲಾಬಿಯನ್ನ ನಡೆಸ್ತಾ ಇರೋರು. ನಾರಾಯಣ ಸ್ವಾಮಿ ಆಕಾಂಕ್ಷಿ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಆದ್ರೆ ಅವರನ್ನ ಕಣಕ್ಕಿಳಿಸ್ತಾರ ಬಿಜೆಪಿಯವರು? ಮಾದರ ಚೆನ್ನಯ್ಯ ಸ್ವಾಮೀಜಿ ಇವರಿಗೆ ಟಿಕೆಟ್ ಕೊಡಬಹುದು ಎನ್ನುವಂತ ಒಂದಷ್ಟು ಲೆಕ್ಕಾಚಾರಗಳು ಆಗ್ತಾವೆ. ಜನಾರ್ದನ ಸ್ವಾಮಿ ಮಾಜಿ ಸಂಸದರು, ಇವರಿಗೆ ಟಿಕೆಟ್ ಕೊಡ್ತಾರಾ? ಲಕ್ಷ್ಮೀನಾರಾಯಣ ನಿವೃತ್ತ IAS ಅಧಿಕಾರಿ, ಶ್ರೀ ರಂಗನಾಯಕ್ ನಿವೃತ್ತ IAS ಅಧಿಕಾರಿ, ರಘುಚಂದನ್ RSS ಮುಖಂಡ, ಇವರೆಲ್ಲರೂ ಕೂಡ ಈಗಾಗಲೇ ತೆರೆಮರೆಯಲ್ಲಿ ದೊಡ್ಡ ಮಟ್ಟದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಒಬ್ರು ಸ್ವಾಮೀಜಿ ಹೆಸರು ಕೇಳಿ ಬರ್ತಾ ಇದೆ, ಮಾದರ ಚೆನ್ನಯ್ಯ ಸ್ವಾಮೀಜಿ. ಒಂದ್ ಕಡೆಯಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೂಲಕ ಇವರನ್ನ ಚುನಾವಣಾ ಕಣಕ್ಕೆ ತರಿಸುವಂತ ಪ್ರಯತ್ನವನ್ನ ಇಲ್ಲಿ ಬಿಜೆಪಿಯವರು ಹಾಕೊಂಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೇಳ್ಬೋದು. ಕಾಂಗ್ರೆಸ್ನವರು ಕೂಡ ಇಲ್ಲಿ ಹಿಂದೆ ಬಿದ್ದಿಲ್ಲ. ಕಾಂಗ್ರೆಸ್ನಲ್ಲೂ ದೊಡ್ಡ ಮಟ್ಟದ ಆಕಾಂಕ್ಷಿಗಳ ಪಟ್ಟಿಯೇ ಇದೆ. ಹೈಕಮಾಂಡ್ ಯಾರಿಗೆ ಕೊನೆಗೆ ಮಣೆ ಹಾಕುತ್ತೆ ಎನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ. ಹಾಗಾದ್ರೆ ಕಾಂಗ್ರೆಸ್ನ ರಣಕಲಿಗಳು ಯಾರು? VN Chandrappa ಮಾಜಿ ಸಂಸದರು, ಡಾಕ್ಟರ್ JJ Thippeswamy ಪರಾಜಿತ ಅಭ್ಯರ್ಥಿ, ನೇರ್ಲಕುಂಟೆ ರಾಮಪ್ಪ ಕೆಪಿಸಿಸಿ ಕಾರ್ಯದರ್ಶಿ, ವಿನಯ್ ತಿಮ್ಮಾಪುರ್ ಸಚಿವ ತಿಮ್ಮಾಪುರ್ ಅವರ ಪುತ್ರ, ಎಚ್ ಆಂಜನೇಯ ಮಾಜಿ ಸಚಿವರು, ಇವರು ಕೂಡ ದೊಡ್ಡ ಮಟ್ಟದ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಏನಾಗತ್ತೆ ಇವರ ಇಷ್ಟು ಜನರಲ್ಲಿ ಯಾರಿಗೆ ಅಳೆದು ತೂಗಿ ಹೈಕಮಾಂಡ್ ಮಣೆಯನ್ನ ಹಾಕ್ತಾರೆ ಎನ್ನುವುದಾಗಿ ಕಾದ್ ನೋಡ್ಬೇಕಾಗತ್ತೆ. ಎರಡೂ ಪಕ್ಷದಲ್ಲಿ ಆಕಾಂಕ್ಷಿಗಳ ಪಟ್ಟಿಯನ್ನ ನೋಡಿದ್ರಿ, ದೊಡ್ಡ ಲಿಸ್ಟೇ ಇದೆ. ಇದರಲ್ಲಿ ಅಳೆದು ತೂಗಿ ಮಣೆಯನ್ನ ಹಾಕಬೇಕು. ಹಾಗೇನೆ ಈ ಕ್ಷೇತ್ರದ ಆಕಾಂಕ್ಷಿಗಳ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಿಜೆಪಿ ಮುಖಂಡರು ಮಾತನಾಡಿದ್ದಾರೆ, ಕಾಂಗ್ರೆಸ್ನ ಮುಖಂಡರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ನಾನು ಆ ಆಕಾಂಕ್ಷಿ ಅಂತೇಳಿ ನಾವು ಹೆಸರನ್ನ ಘೋಷಣೆ ಮಾಡಿಕೊಂಡಿರೋಂಥದ್ದು. ಪ್ರಮುಖವಾಗಿ ನಾವು ಕಾಂಗ್ರೆಸ್ ಅಂತ ತೆಗೆದುಕೊಂಡ್ರಂತೆ ಮಾಜಿ ಸಂಸದ BN Chandrappa ಮತ್ತು ಕಳೆದ 2019ನೇ ಇಸ್ವಿ ಅಂದರೆ 2009 ಸಾಲಿನಲ್ಲೂ ಕೂಡ ಟಿಕೆಟ್ ತಗೊಂಡು ಪರಾಜಿತಗೊಂಡಿರುವಂತಹ ಕಾಂಗ್ರೆಸ್ನ ಡಾಕ್ಟರ್ JJT Thippeswamy ಮತ್ತು ಭೋವಿ ಸಮುದಾಯದ ನೇರ್ಲಗುಂಟೆ ರಾಮಪ್ಪ ಸೇರಿದಂತೆ ಅನೇಕರು ಅಖಾಡದಲ್ಲಿದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಅನೇಕರಿದ್ರೂ ಕೂಡ ಬಿಜೆಪಿಯಲ್ಲಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳ ಹೆಸರು ಅದ್ಭುತವಾಗಿ ಕೇಳಿಬರ್ತಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ತಟಸ್ಥವಾಗಿರುವಂಥದ್ದು.
ಅಭ್ಯರ್ಥಿ ಅದನ್ನು ಕೇಂದ್ರದಲ್ಲಿ ಇರ್ತಕ್ಕಂಥ ಚುನಾವಣೆ ಒಂದು ಸಮಿತಿಯಲ್ಲಿ ಮಾಡುತ್ತೆ.
ಅಲ್ಲ, ಮಾದರ ಚೆನ್ನಯ್ಯ ಸ್ವಾಮೀಜಿ ಹೆಸರು ಯಾವಿದೆ?
ಅದರ ಇಲ್ಲಿ ಮಾದರ್ ಚೆನ್ನಯ್ಯ ಸ್ವಾಮೀಜಿಗಳು ನಿಂತ್ಕೋಬಾರ್ದು ಅಂತೇಳಿ ಏನೋ ಅಪೇಕ್ಷೆ ಇಲ್ಲ. ಬಟ್ ಒಳ್ಳೆ ಈಗ ಆದಿತ್ಯ ಯೋಗಿನಾಥ ಇದ್ದಾರೆ ಉತ್ತರ ಭಾರತದಲ್ಲಿ. ಅವರು ಏನು ದಿಟ್ಟ ನಿಲುವು ತಗೊಂಡು ಒಂದು ನಿರ್ಧಾರ ಮಾಡ್ತಾ ಇದ್ದಾರೆ ಒಂದು ರಾಜನೀತಿಯಲ್ಲಿ, ರಾಜಕೀಯದಲ್ಲಿ. ಆ ರೀತಿ ಒಂದು ಒಳ್ಳೆ ನಿರ್ಧಾರ ಮಾಡ್ಬೋದು. ಕೊಟ್ಟರೆ ಏನು ಪರವಾಗಿಲ್ಲ, ಒಳ್ಳೆ ಉತ್ತಮ ಆಡಳಿತ ಕೊಡ್ತಾರೆ ನಮ್ಮ ಸ್ವಾಮೀಜಿಯವರು ಅಂತೇಳಿ ನಮ್ಮ ಭರವಸೆ ಇದೆ.
ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷದಿಂದ ಬಹಳ ಜನ ಎಲ್ಲರೂ ಆಕಾಂಕ್ಷಿಗಳು ಈ ಒಂದು ಪಟ್ಟಿಯಲ್ಲಿದ್ದಾರೆ. ಅದರಲ್ಲಿ ಪ್ರಬಲವಾದಂತಹ ಒಂದು ಸಮುದಾಯ, ಬೋವಿ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನೇರುಗುಂಟೆ ರಾಮಪ್ಪರವರಿಗೆ ಒಂದು ಟಿಕೆಟ್ ಅನ್ನು ಕೊಟ್ಟದ್ದ ಸಲಿ ಇಡೀ ಕಾಂಗ್ರೆಸ್ಸಿನ ಎಲ್ಲರೂ ಸೇರಿ ಆ ಒಂದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೀವಂತ ಹೇಳ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.